ಇನ್ನೂರ ಏಳನೇ ಭೀಮಾ ಕೋರೆಗಾಂವ್ ವಿಜಯೋತ್ಸವವನ್ನು ದಲಿತ ಸಂಘಟನೆಗಳ ಒಕ್ಕೂಟದಿಂದ ಜನವರಿ ಏಳು ಮತ್ತು ಎಂಟರಂದು ಆಯೋಜಿಸಿದ್ದು, ಈ ಕಾರ್ಯಕ್ರಮವು ಯಶಸ್ವಿಯಾಗಿದೆ ಎಂದು ಬೌದ್ಧ ಮಹಾಸಭಾ ಜಿಲ್ಲಾಧ್ಯಕ್ಷರಾದ ಅನಿಲ್ ಕುಮಾರ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈ ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ಸಹಕರಿಸಿದ ಎಲ್ಲರಿಗೂ ಧನ್ಯವಾದಗಳನ್ನು ಸಲ್ಲಿಸಿದರು.
ಒಂದು ಅಸ್ಮಿತೆಯ ಭಾಗವಾಗಿ ಸ್ವಾಭಿಮಾನದ ಮತ್ತು ಶೌರ್ಯದ ಸಂಕೇತವಾಗಿ ಇನ್ನೂರ ಏಳನೇ ಭೀಮಾ ಕೊರೆಗಾವ್ ವಿಜಯೋತ್ಸವನ ಆಯೋಜನೆ ಮಾಡಿ ಮಾಡಿದ್ದು. ಆ ಕಾರ್ಯಕ್ರಮಕ್ಕೆ ನಾವು ನಾಲ್ಕು ದಿನ ಮುಂಚಿತವಾಗಿ ಪತ್ರಿಕಾಗೋಷ್ಠಿಯನ್ನು ಕರೆದು ಏಳನೇ ತಾರೀಕು ಒಂದು ಬೈಕ್ ರ್ಯಾಲಿ ಇದೆ, ಎಂಟನೇ ತಾರೀಕು ಕೆ ಬಿ ವೃತ್ತದಿಂದ ಹಿಡಿದು ಎಂ ಜಿ ರೋಡ್ ಮುಖಾಂತರ ಮೆರವಣಿಗೆ ಸಾಗಿ ಅಜತ್ ಪಾರ್ಕಲ್ಲಿ ಬೃಹತ್ ಮೆರವಣಿಗೆ ಇದೆ ಅಂತೇಳಿ ತಮ್ಮ ಮುಂದೆ ನಾವು ಪತ್ರಿಕಾಗೋಷ್ಠಿಯನ್ನು ಮಾಡಿದ್ವಿ. ತಮ್ಮ ಪತ್ರಿಕಾ ಮಾಧ್ಯಮದರ ಮಾಧ್ಯಮದವರ ಸಹಕಾರ ಮತ್ತು ನೀವು ಬಿತ್ತರಿಸಿದಂತಹ ಒಂದು ಜಾಹೀರಾತು ಮತ್ತು ಆಹ್ವಾನದ ಮುಖಾಂತರ ಜಿಲ್ಲೆಯಲ್ಲಿ ಸ್ವಯಂ ಪ್ರೇರಿತವಾಗಿ ಸುಮಾರು ಹದಿನೈದು ಸಾವಿರ ಜನ ಈ ಕಾರ್ಯಕ್ರಮಕ್ಕೆ ಸೇರಿದರು. ಈ ಕಾರ್ಯಕ್ರಮ ನಮ್ಮ ಏನು ನಿರೀಕ್ಷೆ ಇಟ್ಕೊಂಡಿದ್ದು ಆ ನಿರೀಕ್ಷೆಗೆ ಮೀರಿ ಕೂಡ ಕಾರ್ಯಕ್ರಮನ ಯಶಸ್ವಿಗೊಳಿಸಿದ್ವಿ. ಆ ಯಶಸ್ವಿಗೊಳಿಸಿದ್ದಕ್ಕೆ ಗೊಳಿಸಿದ ಅಂಗವಾಗಿ ಇದನ್ನು ನಾವು ಪತ್ರಿಕಾಗೋಷ್ಠಿಯನ್ನು ಕರಿಬೋದು. ಯಾಕಂದರೆ ಒಂದು ಯಾವುದೇ ಕಾರ್ಯಕ್ರಮ ಒಂದು ಯಶಸ್ವಿ ಆಗಬೇಕಾದ್ರೆ ಪತ್ರಿಕಾ ಮಾಧ್ಯಮ ಮತ್ತು ಕಾನೂನು ಮತ್ತು ಸುವ್ಯವಸ್ಥೆಯನ್ನು ಕಾಪಾಡೋಂಥ ಪೊಲೀಸು ಮತ್ತು ಈ ಚಿಕ್ಕಮಗಳೂರು ಜನತೆ. ಯಾಕಂದರೆ ಇದರಲ್ಲಿ ಸ್ವಯಂ ಪ್ರೇರಿತ ಬಂದಂಥ ಜನಗಳನ್ನ ಬಂದಂಥ ಇವರಿಗೆ ವ್ಯವಸ್ಥೆ, ವಾಹನಗಳ ವ್ಯವಸ್ಥೆ, ಪಾರ್ಕಿಂಗ್ ವ್ಯವಸ್ಥೆ, ಬರಬೇಕಾದಂಥ ಈ ಚಿಕ್ಕಮಗಳೂರಿನ ಅಲಂಕಾರನ ಮಾಡೋದಕ್ಕೆ ಸಹಕರಿಸಿದಂಥ ಎಲ್ಲ ಎಂ ಜಿ ರೋಡ್ ಮತ್ತು I G ರೋಡ್ನ ಜನತೆ ಹಾಗೂ ಇಂಥ ಕಾರ್ಯಕ್ರಮದಲ್ಲಿ ಒಂದು ಸಂದೇಶವನ್ನು ನಾವು ರವಾನೆ ಮಾಡಬೇಕಾಗಿತ್ತು. ಯಾಕಂದರೆ ಈ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಅತಿ ಹೆಚ್ಚಿನ ಒಂದು ಸಮುದಾಯ ಇರುವಂಥ ಶೋಷಿತ ಸಮುದಾಯ ಸಂಘಟನಾತ್ಮಕವಾಗಿ ಮತ್ತು ಒಗ್ಗಟ್ಟಿನಿಂದ ಒಂದು ಕಾರ್ಯಕ್ರಮನ ಆಯೋಜಿಸಿದ್ದು. ಈ ಆಯೋಜನೆ ಸಮಾನ ಮನಸ್ಕರು ಮತ್ತು ಪ್ರೀತಿ ಮತ್ತು ಪ್ರೇಮ, ಮೈತ್ರಿ, ಕರುಣೆ, ಸೌಹಾರ್ದತೆ ಮತ್ತು ಮೈತ್ರಿಯ ಸಂಕೇತವಾಗಿ ಮಾಡಿದಂಥ ಕಾರ್ಯಕ್ರಮದಲ್ಲಿ ಎಲ್ಲರೂ ಕೂಡ ಅವರವರ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಇಂತಹ ಒಂದು ಕಾರ್ಯಕ್ರಮದಲ್ಲಿ, ಬಹಿರಂಗ ಕಾರ್ಯಕ್ರಮದಲ್ಲಿ ಇತ್ತೀಚಿನ ವ್ಯವಸ್ಥೆಗಳನ್ನು ಕೂಡ ಸವಿಸ್ತರವಾಗಿ ಸಮಾಜಕ್ಕೆ ಮುಟ್ಟಿಸಿದ್ದೀವಿ. ಹಾಗೂ ಸಮಾಜ ಯಾವ ರೀತಿ ಕೊಂಡೊಯ್ಯಬೇಕು, ಈ ಭಾಗವಾಗಿ ಈ ಬಹುತ್ವ ಭಾರತದಲ್ಲಿ, ಬಹುತ್ವ ಸಂಸ್ಕೃತಿಯಲ್ಲಿ ನಾವು ಏನನ್ನ ಪ್ರತಿನಿಧಿಸಬೇಕು, ನಮ್ಮ ಕೊಡುಗೆಗಳು ಹೇಗಿರಬೇಕು, ಮ ಸಮಾನ ಮನಸ್ಕರನ್ನ ಮನಸ್ಥಿತಿನ ಮನಸ್ಸನ್ನು ಗೆಲ್ಲಬೇಕಾದ್ರೆ ಏನು ಮಾಡಬೇಕು ಅನ್ನೋದನ್ನ ಒಂದು ಸ್ಪಷ್ಟ ಸಂದೇಶನೂ ಕೂಡ ರವಾನೆ ಮಾಡಿದ್ವಿ. ಅದು ತಮ್ಮ ಪತ್ರಿಕೆಯಲ್ಲೂ ಕೂಡ ಎಲ್ಲರೂ ಕೂಡ ಅದನ್ನು ಬಿತ್ತರಿಸಿ ಕಾರ್ಯಕ್ರಮ ವರದಿಗಳನ್ನು ಕೂಡ ಹೇಳಿದರು. ಇಂತಹ ಒಂದು ಕಾರ್ಯಕ್ರಮನ ಯಶಸ್ಸಿಗೆ ಕಾರಣರಾದ ಏನು ನಾವು ಸ್ವಯಂ ಪ್ರೇರಿತವಾಗಿ ಹಳ್ಳಿ ಹಳ್ಳಿಯಲ್ಲಿ ನಮಗೆ ದೇಣಿಗೆಯನ್ನು ಕೊಟ್ಟು ಈ ಕಾರ್ಯಕ್ರಮಕ್ಕೆ ಪಕ್ಷಾತೀತವಾಗಿ, ಧರ್ಮಾತೀತವಾಗಿ, ಜಾತ್ಯತೀತವಾಗಿ ಬಂದಂಥ ಎಲ್ಲರಿಗೂ ಕೃತಜ್ಞತೆ ಸಲ್ಲಿಸೋಕ್ಕೋಸ್ಕರ ನಾವು ಇದನ್ನು ಕರೆದಿದ್ದೀವಿ. ಮತ್ತೊಮ್ಮೆ ನಾನು ನಿಮ್ಮಲ್ಲಿ ಕೇಳ್ಕೊಳ್ಳೋದೇನೆ ಕೇಳ್ಕೊಳ್ಳೋದಿಷ್ಟು, ಈ ಕಾರ್ಯಕ್ರಮ ಯಶಸ್ವಿಗೆ ತಾವು ಕೂಡ ಕಾರಣಕರ್ತರಾಗಿದ್ದೀರಾ. ಆ ದೃಷ್ಟಿಯಿಂದ ಪತ್ರಿಕಾ ಮಾಧ್ಯಮದವರು ಕೂಡ ಈ ಯಶಸ್ವಿಗೆ ಸಂಬಂಧಿಸಿದಂತೆ ಏನು ಚಿಕ್ಕಮಗಳೂರು ಜನತೆಗೆ ಒಂದು ಧನ್ಯವಾದಗಳನ್ನು ಮತ್ತು ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೀವಿ.
ಸುದ್ದಿಗೋಷ್ಠಿಯಲ್ಲಿ ಭೀಮ್ ಆರ್ಮಿ ಗೌರವಾಧ್ಯಕ್ಷರಾದ ಹೊನ್ನೇಶ್, ಬೌದ್ಧ ಮಹಾಸಭಾದ ಕಾರ್ಯದರ್ಶಿ ಹುಣಸೆಮಕ್ಕಿ ಲಕ್ಷ್ಮಣ್, ರಾಜು ಉಪ್ಪಳ್ಳಿ, ಕಿರಣ್ ಉಪಸ್ಥಿತರಿದ್ದರು.